ಹಾಯ್ ಗೆಳೆಯರೇ, ಎಲ್ಲರಿಗೂ ನಮಸ್ಕಾರ. ಗೆಳೆಯರೇ, ಈ ವಿಡಿಯೋದಾಗ ಒಂದು ಟ್ಯಾಕ್ಟ್ರು, ಎರಡು ನಾಲ್ಕು ಟೇಲರು, ಒಂದು ರೆಂಟಿ, ಮೂರು ಐಟಮ್ಸ್ ಕೊಡೋದವ. ಮೂರು ಐಟಮ್ಸ್ದ ನಿಮ್ಗೆ ಈ ವಿಡಿಯೋದಾಗ ಅವ್ರ ಮಾಡಲ, rate, location, owner mobile number ತಿಳಿಸ್ಕೊಡ್ತೀನಿ. ಹಾಗೆ ನಮ್ಮದೊಂದು ನಿಮ್ಗೆ ಸಣ್ಣ ರಿಕ್ವೆಸ್ಟ್ ಏನಪ್ಪ ಅಂದ್ರೆ, ನಮ್ಮ ವಿಡಿಯೋ ನೀವು ಯಾರು ಹೊಸಬರು ನೋಡ್ತಾ ಇದ್ದರೆ ವಿಡಿಯೋ ಪೂರ್ತಿ ನೋಡಿರಿ. ಬನ್ನಿ ಗೆಳೆಯರೇ, ವಿಡಿಯೋ ಆದ್ರೆ ಶುರು ಮಾಡೋಣ. ಗೆಳೆಯರ, ಒಂದು ತ್ರಿಬಲ್ ಫೈವ್ ಟ್ಯಾಕ್ಟ್ರು, ಎರಡು ನಾಲ್ಕಲ್ಲಿ ಜಳಗಿ ಟೇಲರು, ಒಂದು ರೆಂಟಿ, ಮೂರು ಐಟಮ್ಸ್ ಮಾರಾಟಕ್ಕಿವೆ. ಟ್ಯಾಕ್ಟ್ರದ ಮಾಡಲ್ ಎರಡು ಸಾವಿರದ ಇಪ್ಪತ್ತೆರಡು ಐತಿ. ಅದ್ರ ಎಲ್ಲ ಪೇಪರ್ಸ್ ಎಲ್ಲ ಓಕೆದಾವ ಅಂತ ಹೇಳ್ಯಾರ ಗೆಳೆಯರ. ಟೇಲರ್ದು ಪೇಪರ್ಸ್ ಇಲ್ಲ. ಪೇಪರ್ಸ್ ಇಲ್ಲದ ಟೇಲರ್ ಯಾರು ತೊಗೊಳೋರ್ದ್ರ ತೊಗೋಬೋದು. ಟ್ಯಾಕ್ಟರ್ಸು ಪೇಪರ್ಸ್ ಅದಾವ, ರೆಂಟಿ ಕೂಡ ಕೊಡೋದೈತಿ. ಮೂರು ಐಟಮ್ಸ್ ಕೊಡೋದವ. ಇಷ್ಟ ಇದ್ದು ಅಂದ್ರೆ ಖರೀದಿ ಮಾಡ್ಕೋಬೋದು. ಅಮೌಂಟ್ದಾಗ ಸ್ವಲ್ಪ ಹೆಚ್ಚು ಕಡಿಮೆ ಆಕಾವ. ಯಾವುದೇ ರೀತಿ ಆನ್ಲೈನ್ ಪೇಮೆಂಟು ಮಾಡಕ್ಕೆ ಹೋಗ್ಬೇಡ್ರಿ. ಅದೇ ರೀತಿ ನಿಮಗೆ ಭೀ ಇಂಥವ second hand tractor, trailer, ರೆಂಟಿ, ರೂಟರು, ಡಬಲ್ ಫಲ್ಟಿ ನೇಗಿಲು, ಜೆ ಸಿ ಬಿ ಇಂಥವು ಕೊಡೋದು ಅಂದ್ರೆ ನಮ್ಮ ವಾಟ್ಸಪ್ ನಂಬರ್ಗೆ ಅವ್ರ ಫೋಟೋ ಮಾಹಿತಿ ಕಳಿಸ್ರಿ. ಇದೇ ಥರ ಎಡಿಟಿಂಗ್ ಮಾಡಿ ಯೂಟ್ಯೂಬ್ನ್ಯಾಗ ಫ್ರೀದಾಗ ವಿಡಿಯೋ ಅಪ್ಲೋಡ್ ಮಾಡ್ತೀವಿ ಗೆಳೆಯರು. ಇತ್ತಿತ್ತಲಾಗ ವಾಟ್ಸಪ್ನ್ಯಾಗ ಫೋಟೋ ಹಾಕ್ತೀರಿ, ಆದ್ರೆ ಅವ್ರದ್ದು ರೇಟ, ಮಾಡಲ, ಲೊಕೇಶನ್ ಏನೂ ಹಾಕಂಗಿಲ್ಲ. ಹಾಕತ್ ಬರ್ರಿಪ್ಪ. ಇದು ಟ್ಯಾಕ್ಟ್ರು, ಟೇಲರು, ರೆಂಟಿದ ಏನು ಪ್ರೈಸ್ ಹೇಳ್ಯಾರಪ್ಪ ಅಂದ್ರೆ, ಟೇಲರ್ದು ಪೇಪರ್ಸ್ ಇಲ್ಲ. ಟ್ಯಾಕ್ಟ್ರದು ಎರಡು ಸಾವಿರದ ಇಪ್ಪತ್ತೆರಡು ಮಾಡಲ್ ಐತಿ. ಟ್ಯಾಕ್ಟ್ರ್ ಹುಡ್ಡ, bumper, sound system, power steering, oil brake ಎಲ್ಲ ಐತಿ. ರೆಂಟಿ ಕೂಡ ಒಳ್ಳೆ ಕಂಡೀಷನ್ ಐತಿ. ಈ ಮೂರು ಐಟಮ್ಸ್ದ ಪ್ರೈಸ ಏನು ಹೇಳ್ಯಾರಪ್ಪ ಅಂದ್ರೆ ಹದಿಮೂರು ಲಕ್ಷ ರೂಪಾಯಿ ಹೇಳ್ಯಾರ. ಸ್ವಲ್ಪ ಹೆಚ್ಚು ಕಡಿಮೆ ಆಕೈತಿ, ಫಿಕ್ಸ್ ಪ್ರೈಸ್ ಎಲ್ಲ. ಇಷ್ಟ ಆಯ್ತಂದ್ರೆ ತೊಗೋಬೋದು. ಮತ್ತು ನಮ್ಮ ವಿಡಿಯೋ ನೀವು ಪೂರ್ತಿ ನೋಡಿದ್ದಕ್ಕೆ ಧನ್ಯವಾದಗಳು.